ಬೆಂಗಳೂರು ಬಿಬಿಎಂಪಿ ಕೇಂದ್ರ ಕಚೇರಿಯಲ್ಲಿ ಬೃಹತ್ ಪ್ರತಿಭಟನೆ, ತಮಟೆ ಚಳುವಳಿ. ಬಿಬಿಎಂಪಿ ಆಡಳಿತದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮತ್ತು ಎಸ್ಸಿ/ಎಸ್ಟಿ ಅನುದಾನ ದುರ್ಬಳಕೆ ಹಾಗೂ ಪೌರ ಕಾರ್ಮಿಕರ ನೇಮಕಾತಿ ಸರಳ ರೀತಿಯಲ್ಲಿ ನೇಮಕಾತಿ, ಒಂಟಿ ಮನೆಗಳಿಗೆ ಅನುದಾನ ನೀಡಲು ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ, ತಮಟೆ ಚಳುವಳಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಚಳುವಳಿ ಅಯ್ಯಪ್ಪ ಕೆ ಮತ್ತು ಜಿಲ್ಲಾಧ್ಯಕ್ಷ ಎನ್ ಪ್ರಸಾದ್ ಅವರ ನೇತೃತ್ವದಲ್ಲಿ ನೂರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ರಾಜ್ಯಾಧ್ಯಕ್ಷ ಚಳುವಳಿ ಅಯ್ಯಪ್ಪ ಕೆ ಅವರು ಮಾತನಾಡಿ, ಬೆಂಗಳೂರು ನಗರ ಇಂದು ವಿಶ್ವಮಟ್ಟದಲ್ಲಿ ಗುರುತಿಸಿಕೊಂಡಿದೆ. ಎಲ್ಲರೂ ನಗರವನ್ನು ಇಷ್ಟಪಡ್ತಿದ್ದಾರೆ. ನಾಗರಿಕರ ವೇಗಕ್ಕೆ ಬೆಂಗಳೂರು ನಗರ ಅಭಿವೃದ್ಧಿಯಾಗ್ತಿಲ್ಲ. ಇದಕ್ಕೆಲ್ಲ ಕಾರಣ ಆಡಳಿತ ವೈಫಲ್ಯ ಮತ್ತು ಭ್ರಷ್ಟಾಚಾರ ಕಾರಣ. ಎಸ್ಸಿ/ಎಸ್ಟಿ ಮತ್ತು ಟಿಎಸ್ಪಿ ದಲಿತ ಸಮುದಾಯಕ್ಕೆ ಅಭಿವೃದ್ಧಿ ಇಟ್ಟ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡು ಅನ್ಯ ಕಾಮಗಾರಿಗಳಿಗೆ ಬಳಕೆ ಮಾಡಿಕೊಂಡಿದ್ದಾರೆ. 12,692 ಪೌರ ಕಾರ್ಮಿಕರನ್ನು ನೇರ ನೇಮಕಾತಿಯಲ್ಲಿ ಕಠಿಣ ಷರತ್ತು ವಿಧಿಸದೆ ನೇಮಕಾತಿ ಮಾಡಿ ಆರ್ಥಿಕವಾಗಿ ಹಿಂದುಳಿದ ವರ್ಗ ಮತ್ತು ಎಸ್ಸಿ/ಎಸ್ಟಿ ಸಮುದಾಯಕ್ಕೆ ಕಳೆದ 4 ವರ್ಷಗಳಿಂದ ಒಂಟಿ ಮನೆ ಯೋಜನೆ ಅನುದಾನ ನೀಡಿಲ್ಲ, ಅನುದಾನ ಬಿಡುಗಡೆ ಮಾಡಿ ಎಂದು ಹೇಳಿದರು. ಜಿಲ್ಲಾಧ್ಯಕ್ಷ ಪ್ರಸಾದ್ ಎನ್ ಅವರು ಮಾತನಾಡಿ, ಬಿಬಿಎಂಪಿಯಲ್ಲಿ ಭ್ರಷ್ಟಾಚಾರ ಕಡಿವಾಣ ಹಾಕಬೇಕು. ಭ್ರಷ್ಟಾಚಾರದಿಂದ ಬೆಂಗಳೂರು ನಗರ ಅಭಿವೃದ್ಧಿಗೆ ಮಾರಕವಾಗಿದೆ. ಎಸ್ಸಿ/ಎಸ್ಟಿ ಅನುದಾನ ದುರ್ಬಳಕೆ ಮಾಡಿಕೊಂಡ ಅಧಿಕಾರಿಗಳನ್ನು ವಜಾ ಮಾಡಬೇಕು ಮತ್ತು ಒಂಟಿ ಮನೆ ಯೋಜನೆಯ ಫಲಾನುಭವಿಗಳಿಗೆ ಕೂಡಲೇ ಹಣ ಬಿಡುಗಡೆ ಮಾಡಬೇಕೆಂದು ಹೇಳಿದರು.
ಸರ್, ಈಗಾಗಲೇ ಪೌರ ಕಾರ್ಮಿಕರ ದಿನ, ಪೌರ ಕಾರ್ಮಿಕರಿಗೆ ನೇಮಕಾತಿ ಕಾರ್ಯಕ್ರಮ ಅಂತ ಹೇಳಿ BBMPಯಲ್ಲಿ ಕಾರ್ಯಕ್ರಮ ಮಾಡ್ತಾರೆ. ಅದರಲ್ಲಿ 1 ಕೋಟಿ ರೂಪಾಯಿ ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗುತ್ತೆ. ಅದು 2 ಕೋಟಿ 60 ಲಕ್ಷ ರೂಪಾಯಿ, 3 ಕೋಟಿ 60 ಲಕ್ಷ ರೂಪಾಯಿ ಬಿಡುಗಡೆ ಆಗಿ ಅದರಲ್ಲಿ 2.5 ಕೋಟಿನ ಗುಲುಂ ಮಾಡ್ತಾರೆ. ಇದು ವಿರುದ್ಧವಾಗಿ ನಾವು ಗವರ್ನರ್ಗೆಲ್ಲ ಮನವಿ ಕೊಟ್ಟಿದ್ವಿ, ಆ ಹೋರಾಟವನ್ನು ಮುಂದುವರಿಸಿದ್ವಿ. ಅದ್ರ ಸಲುವಾಗಿ ಇವರು ರಾಜ್ಯಪಾಲರು ಮತ್ತು ಇವರಿಗೆ ಕಳಿಸಿದ್ದಾರೆ, ಯಾರಿಗೆ ಆಯುಕ್ತರಿಗೆ ಕಳಿಸವ್ರೆ. ಆಯುಕ್ತರು ಇಲ್ಲಿ ತನಕ ಯಾವುದೇ ಕ್ರಮ ವಹಿಸಿಲ್ಲ. ಈ ಒಂಟಿ ಮನೆ ಮತ್ತು ಈ ಪೌರ ಕಾರ್ಮಿಕರದು, ನಮ್ಮ ಫುಟ್ಪಾತ್ ಅಲ್ಲಿ ಚಪ್ಪಲಿ ಅಂಗಡಿ ಹಾಕಿರೋರಿಗೆ ಈಗಾಗಲೇ ತೆರವುಗೊಳಿಸ್ತಾ ಇದ್ದಾರೆ. ಅವ್ರಿಗೆ ಎಲ್ಲಾದ್ರೂ ಒಂದ್ ಕಡೆ ಸ್ಥಳನ ಪರಿಶೀಲನೆ ಮಾಡಿ ಅವ್ರಿಗೆ ಕೊಡಬೇಕು, ಯಾವುದೇ ರೀತಿಯಲ್ಲಿ ತೊಂದರೆ ಇರಬಾರ್ದು. ಹೊಟ್ಟೆಪಾಡು ಮಾಡೋ ಜಾಗದಲ್ಲಿ ಹೊಟ್ಟೆ ಮೇಲೆ ಮಣ್ಣು ಹಾಕೋದು ಒಳ್ಳೇದಲ್ಲ ಅಂತ ಹೇಳಿ ಸರ್ಕಾರಕ್ಕೆ ಸೂಚನೆ ಕೊಡಬೇಕು. ಅದೇ ಜೊತೆನಲ್ಲಿ ಆಯುಕ್ತರು ಯಾವತ್ತೂ ಇರಲ್ಲ, ಇಲ್ಲಿ ಆಯುಕ್ತರು ಇರ್ಬೇಕಂತ ಹೇಳಿ ನಮ್ಮ ಸಂಘಟನೆ ವತಿಯಿಂದ ಇವತ್ತು ಒತ್ತಡ ನಾವು ಮಾಡಿದೀವಿ. ಯಾವಾಗ ಬಂದ್ರು PS ಅವ್ರ ಕೈನಲ್ಲಿ ಏನೇ ಅಂಶ ಮಾಡ್ಕೊಂಡು ಯಾರೋ ಒಂದು ಅಧಿಕಾರಿ ಮೇಲೆ ಕಂಪ್ಲೇಂಟ್ ಕೊಟ್ರೆ ಅವ್ರಿಗೆ ಸಂಬಂಧಪಟ್ಟಂಗೆ ಅವ್ರಿಗೆ ಒಂದು ಫೋನ್ ಮಾಡಿ ಮೇಡಮ್, ಅವ್ರಿಗೆ ಹೇಳಿ ಈ ತರ ಕ್ರಮ ವಹಿಸ್ತಾ ಇಲ್ಲ ಅವರು ಅಂತ ಹೇಳಿದ್ರು ಇವ್ರು ಕ್ರಮ ವಹಿಸ್ತಾ ಇಲ್ಲ. ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ BBMPಯಲ್ಲಿ. ಆ ಭ್ರಷ್ಟಾಚಾರದಲ್ಲಿ ಸುಮಾರು ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಲೋಕಾಯುಕ್ತದಲ್ಲಿ ಟ್ರಾಪ್ ಆಗೋ ಅಧಿಕಾರಿಗಳು ಇದ್ದಾರೆ. ಮಾತ್ರೆ ಇಲಾಖೆಗೆ ಹೋಗಿರೋರು ತಿರ್ಗಾ ಬಂದು ಇದರಲ್ಲಿ BBMPಯಲ್ಲಿ ಇದ್ಕೊಂಡು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಅದು ವಿರುದ್ಧವಾಗಿ ಎಲ್ಲ ಮನವಿ ಕೊಟ್ಟಿದ್ದೀವಿ, ಸಾಹೇಬರಿಗೆ ತಿಳಿಸಿದ್ದೀವಿ, ಕ್ರಮ ವಹಿಸ್ತೀನಿ ಅಂತ ಹೇಳಿದ್ದಾರೆ. ಅದನ್ನ ಹೋರಾಟವನ್ನು ಮುಂದುವರಿಸ್ತೀವಿ.
ಮುಂದಿನ ದಿವಸಗಳಲ್ಲಿ ಹೇಗಿರುತ್ತೆ ಸರ್ ಹೋರಾಟ?
ಸರ್, ಈ ಕ್ರಮ ತಗೊಂಡಿಲ್ಲ ಅಂತ ಹೇಳಿದ್ರೆ ನಾವು ಈ ಫ್ರೀಡಂ ಪಾರ್ಕ್ ಅಲ್ಲಿ ಅರೆಬೆತ್ತಲೆ ಹೋರಾಟ ಮಾಡೋಣ ಅಂತ ಇದೀವಿ.
ಕ್ರಮ ತಗೊಳ್ಳಿಲ್ಲ ಅಂದ್ರೆ? ಸರಿ ಸರಿ
ಹೈಕೋರ್ಟ್ ಅಲ್ಲಿ ಒಂದು ಡೈರೆಕ್ಷನ್ ತಗೊಳ್ಳೋಣ ಅಂತ ಇದೀವಿ. ಇದೇ BBMP ಮುಂದ್ಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ತಮಟೆ ಚಳುವಳಿ ಪ್ರತಿಭಟನೆ ಮತ್ತು ಅರೆಬೆತ್ತಲೆ ಹೋರಾಟ ಮಾಡೋಣ ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ.
ಸರಿ ಅಣ್ಣ, ಆಯ್ತು ಆಯ್ತು.
ಕ್ರಮ ಏನಾದ್ರೂ ವಹಿಸಿಲ್ಲ ಅಂತ ಹೇಳಿದ್ರೆ ಇಡೀ ಹೈಕೋರ್ಟ್ ಏನೋ ಆರ್ಡರ್ ಕೊಟ್ಟೈತಂತೆ, ನೀವು ಯಾವುದೇ ಕಾರಣಕ್ಕೂ ಇಲ್ಲಿ ಬಂದು ಪ್ರತಿಭಟನೆ ಮತ್ತೊಂದು ಮಗದೊಂದು ಮಾಡಬಾರ್ದು ಅಂತ ಹೇಳಿ. ಆದ್ರಿಂದ ಪೊಲೀಸವರು ನೀವು ಮಾಡಬೇಡ್ರಿ, ಮಾಡಿದ್ರೆ ಅರೆಸ್ಟ್ ಮಾಡ್ತೀನಿ ಅಂತ ಹೇಳಿ ನಮ್ಮ ಕಾರ್ಯಕರ್ತರಿಗೆಲ್ಲ ಹೇಳವ್ರೆ. ಆದ ಕಾರಣದಿಂದ ನಾವು ಹೈಕೋರ್ಟ್ ಇಂದ ಡೈರೆಕ್ಷನ್ ತಗೊಳ್ತೀವಿ.
ಚಲೋ 4 ದಿವಸ ಮಾಡ್ದೆ.
ತಗೊಂಡು ನಾವು ಮುಂದೆ ಕಾರ್ಯಕ್ರಮವನ್ನ ಮುಂದುವರಿಸ್ತೀವಿ. ಯಾವುದೇ ಕಾರಣಕ್ಕೂ ಈ ಹೋರಾಟನ ಹಿಂದೆ ಜರಿಯೋದಕ್ಕೆ ಸಾಧ್ಯನೇ ಇಲ್ಲ.
ಪ್ರಸಾದ್ ಅವರೇ, ಇವತ್ತು ಬೃಹತ್ ಮಟ್ಟದ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಇವತ್ತೇನ್ ಸರ್ ಉದ್ದೇಶ?
ಇವತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ನಡೀತಾ ಇರುವಂತ ಭ್ರಷ್ಟಾಚಾರನ ಎತ್ತಿ ಹಿಡಿದು ಇವತ್ತು ಏನಿದೆ ನಮ್ಮ ಆಯುಕ್ತರಿಗೆ ಮನವಿ ಕೊಡೋಣ ಅಂತ ಬಂದ್ವಿ.
ಬರ ಇಲ್ಲಿ ಬಂದು ನಿಂತ್ಕೊಳ್ಳ, ನೀನ್ ಬಾರ ಇಲ್ಲಿ ಲೈ
ಆದ್ರೆ ಇಲ್ಲಿ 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 ಆಯುಕ್ತರು ಅವ್ರ
கொஞ்சம் நவருங்க சார். அவர் விடணும் சார். முன்னாடி நிக்கட்டும், நிக்கிறவங்களே நிக்கட்டும்.
ಕಚೇರಿಯಲ್ಲಿ ಹಾಜರೇ ಇರೋದಿಲ್ಲ. ಯಾಕಂದ್ರೆ ಇಲ್ಲಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಹಾಗಾಗಿ ವಿಶೇಷ ಆಯುಕ್ತರು ಆಡಳಿತವರು ಸಿಕ್ಕಿದ್ರು. ಪಾಪ ಅವರು ಒಳ್ಳೆ ಅಧಿಕಾರಿ ಇದ್ದಾರೆ. ಆ ಅಧಿಕಾರಿ ಇರೋದ್ರಿಂದ ಅವ್ರ ಹತ್ರ ನಾವೆಲ್ಲ ನಮ್ಮ ಮನವಿಯನ್ನ
ಸಲ್ಲಿಸಿದ್ವಿ.
ಹೇಳ್ಕೊಂಡ್ವಿ. ನಮ್ಮ ಮನವಿಗಳನ್ನ ನಾವು ಹೇಳ್ಕೊಂಡ್ವಿ. 4 ವರ್ಷದಿಂದ ಕಲ್ಯಾಣ ಕಾರ್ಯಕ್ರಮ ನಡೀತಾ ಇಲ್ಲ. ಮತ್ತೆ ಕಲ್ಯಾಣ ಕಾರ್ಯಕ್ರಮಗಳು ನಡಿಬೇಕು ಅಂತೇಳಿ ಅರ್ಜಿಗಳು ಕೊಟ್ಟಾಗ ಅದನ್ನ ನಡೆಸ್ತೀವಿ ಅಂತೇಳಿ ಫಲಾನುಭವಿ ಆಯ್ಕೆ ಮಾಡಬೇಕಾಗಿದ್ರು ಸಹ ಅದನ್ನ ಏಕಾಏಕಿ ರಿಜೆಕ್ಟ್ ಮಾಡ್ತಾರೆ. ಅದನ್ನೆಲ್ಲಾನು ಅವ್ರ ಗಮನಕ್ಕೆ ತಂದಿದ್ದೀನಿ. ಮುಂದಿನ ದಿನದಲ್ಲಿ ಏನಿದೆ ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ ಅಂತ ತಿಳಿಸಿದ್ದಾರೆ.